ಫೆಬ್ರವರಿ ನಾಲ್ಕು ಸ್ವಾಮಿ ಕಾಚಂಬ ಯಾವಾಗ ಕಳಿಸ್ತೀರ? ನಾಳೆ ಕಳಿಸ್ತೀರಿ ಇಟಾಚೆ? ಇವಾಗ ಅಲ್ಲೇನ್ ದಾರಿ ಏನಾದ್ರು ಲಿಟಿಗೇಷನ್ ಇದೆಯಾ?
ಸರ್, ಬೇರೆ ಜಾಗದಾಗ ಬಿಡತ್ತಾ ಇಲ್ಲ ಅವರು. ಬೇರೆ ಅವ್ರ ಜಾಗದಾಗ, ನಿಮ್ಮ ಜಾಗದಾಗ ಏನೋ ಇವಾಗ ನಾನಿದ್ದೀನಿ ಪಕ್ಕದಾಗ, ನಂಗೆ ಆಗಿಲ್ಲ, ನಂದು ಅಂತೀನಿ ಬಂದು ಅರ್ಧ ಮಾಡ್ತಾವ್ರೆ.
A D L R sir
ಇವಾಗ ನಿಮ್ಮದ್ರಾಗೆ ಒಂದ್ ಎಂಟು ಅಡಿ ನಮ್ಗೇನು ಅರ್ಧ ಇಲ್ಲ, ಮಾಡ್ಕೊಡಿ.
ಯಾವಾಗ ಮಾಡ್ಕೊಡ್ತೀರಾ ಸರ್?
ಎಲ್ಲ ಸಮಸ್ಯೆ ನೀವೇ ತಗೊಳ್ರಿ.
ಯಾವಾಗ ಮಾಡ್ತೀರಾ? A D L R sir ಅವರು ಕಳಿಸ್ತಾರೆ, ಪೊಲೀಸ್ ಪ್ರೊಟೆಕ್ಷನ್ ಕೊಡಿಸ್ತೀನಿ. ಊರವ್ರು ನಿಂತು ಸಮಾಧಾನವಾಗಿ ಒಂದು ಕನ್ಕ್ಲೂಷನ್ ಬಂದು ದಾರಿ ಮಾಡ್ಕೊಂಡ್ಬಿಡಿ.
ಆಯ್ತು, ಸ್ಮಶಾನಕ್ಕೆ ಜಾಗ ಇಲ್ಲ.
ಸ್ಮಶಾನದ
ನಿನ್ಗೂ ಒಂದ್ ಎಕರೆ ನಿನ್ಗೂ ಒಂದ್ ಎಕರೆ ಇರೋದು, ನಾವು ಅದು
ರಸ್ತೆ ಮಾಡಲ್ಲಪ್ಪ ನಿಮ್ದ್ರಲ್ಲಿ.
ಅಣ್ಣ వాళ్ళు
ಆಯ್ತು,
ಬಿಟ್ಕೊಟ್ರೆ ನಾನೇನ್ ಮಾಡ್ಲಿ?
ಅಂಟಾಂಡೇది ರಸ್ತೆ ಮಾಡಲ್ಲ ಅಣ್ಣ.
ರಸ್ತೆ ಮಾಡಲ್ಲ, ಬೇರೆ ಜಾಗ ಕೊಡಿ ಅಂತ ಆ ತರ ಎಲ್ಲ ಸಾಧ್ಯ ಇಲ್ಲ ಸರ್. ಇವರು ಒಂದ್ ಒಂದ್ ನಿಮಿಷ ಹೇಳದ್ ಕೇಳಿ,
ಸಾಧ್ಯ ಇಲ್ಲ ಅಂದ್ರೆ ಅದು ನಾವು ನಂಬ್ಕೊಂಡಿರೋದು ನಮ್ಮ ಮಕ್ಳೇನ್ ಮಾಡ್ಬೇಕು?
ಇರೋಣ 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 ತಹಸೀಲ್ದಾರ್
ಒಂದ್ ಒಂದ್ ನಿಮಿಷ ಹೇಳದ್ ಕೇಳ್ರಿ. ರಸ್ತೆ ಅಂದ್ರೆ ಎಂಟಡಿ ರಸ್ತೆ ಮಾಡಲ್ಲ ನಾವು, ನಡ್ಕೊಂಡು ಹೋಗೋದಕ್ಕಷ್ಟೇ. ನಿಮ್ ಜಮೀನೇನು ಕಾಲ್ದಾರಿ ಹೆಂಗೆ ನೀವು ಮುಂಚೆ ಹಾ
ಇವಾಗ ದಾರಿ ಐತೆ, ನಕಾಸಾಗ ಐತೆ, ಅದ್ ನೀವು ಬಿಟ್ಕೊ ಬಿಟ್ಕೊಟ್ರೆ
ಸ್ಮಶಾನಕ್ಕೆ ಹೋಗಲ್ಲ ಅಂತೀರಲ್ರಿ.
ಸ್ಮಶಾನಕ್ಕೆ ಹೋಗುತ್ತಾ ಅದು?
ಅಲ್ಲಿಗೆ ಹತ್ರನೇ ಹೋಗ್ಬೋದು. ಆ ರೋಡ್ ಹೊಡೀರಿ ನೀವು.
ಆಯ್ತು, ಅದ್ ನಕಾಶಲ್ಲಿ ಇದ್ರೆ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ.
ನೋಡಪ್ಪ, ಅದು
ಸ್ಮಶಾನಕ್ಕೆ ಟಚ್ ಆಗತ್ತಾ?
ನಾಲ್ಕು ಮೂರು ತೊಂದರೆ చేస్తారు.
ನೋಡಪ್ಪ ನೋಡಪ್ಪ, ಗೌರ್ಮೆಂಟ್ ಜಮೀನು ಸರ್ಕಾರದಿಂದ ಕೊಟ್ಮೇಲೆ ನಾವು ರಸ್ತೆ ತೆಗ್ದೇ.
ಯಾರು ಬರ್ತಾರೆ, ಅವರು ಸರ್ ಕಳಿಸ್ತಾರೆ. ಸರ್ మీరు ఉండి ಊರಂತ ಇಟಾಚಿ ನಾಳೆ ತಂದ್ಬಿಟ್ಟು ಕ್ಲಿಯರ್ ಮಾಡ್ಬಿಡಿ ಸರ್. ಕ್ರಮ ನೂರ ಹತ್ತಕ್ಕೂ ಹೆಚ್ಚು ಹಳ್ಳಿ ಆಗಿದೆ. ಇವತ್ತು ನಾವು ಕಮಗುಟ್ಟಳ್ಳಿ ಪಂಚಾಯತಿಯಲ್ಲಿ ಚಿಕ್ಕನಾರ್ಪನಹಳ್ಳಿ, ಕೊಮ್ಮಲ್ಮರಿ, ದಿನ್ನಹಳ್ಳಿಗೆ ಬರ್ತಿದ್ದೀವಿ. ಈಗ ಎರಡು ಹಳ್ಳಿ ಆಯಿತು. ಚಿಕ್ಕನಾರ್ಪನಹಳ್ಳಿಯಲ್ಲಿ ಶತಮ ವರ್ಷಗಳಿಂದ ಒಂದು ಸಮಸ್ಯೆ ಇತ್ತು. ಏನಂದರೆ ಒಂದು ಸರ್ವೆ ನಂಬರಲ್ಲಿ ಒಂದು ಇಪ್ಪತ್ತೆರಡು ಮನೆ ಕಟ್ಟಿದ್ರು. ಅಲ್ಲಿ ರೋಡ್ ಹಾಕೋಕ್ಕೆ ಎಲ್ಲ ಸಮಸ್ಯೆ ಇತ್ತು. ಯಾಕೆಂದರೆ ಆ ಸರ್ವೆ ನಂಬರ್ ಅದು ಪ್ರೈವೇಟ್ ಅವ್ರ ಜಾಗ ಆಗಿತ್ತು. ಇವತ್ತು ಅವ್ರಿಗೆ ಏನು ಮಾಡಿದ್ವಿ, ಪಾಪ ಅವರು ಸರ್ಕಾರದಿಂದ ನಾವು ಪ್ರಿಲಿಮಿನರಿ ನೋಟಿಫಿಕೇಷನ್ ಮಾಡಿ ತಗೊಳ್ಳೋಣ ಅಂತ ಹೋದರೆ ಸರ್ಕಾರದಿಂದ ಅವ್ರಿಗೇನೂ ಬರಲ್ಲ. ಯಾಕೆಂದರೆ ಅಲ್ಲಿ ಆಲ್ರೆಡಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮನೆ ಕಟ್ಟಿದ್ದಾರೆ. ಈಗ ಸರ್ಕಾರದಿಂದನೂ ಅವ್ರಿಗೇನು ಕಂಪನ್ಸೇಷನ್ ಬರಲ್ಲ. ಪಾಪ ಅಲ್ಲಿ ಕಟ್ಕೊಂಡಿರೋರು ಬಡವರು, ಅವರು ಏನು ಕೊಡೋಕ್ಕೆ ರೆಡಿ ಇಲ್ಲ. ಸೊ ಊರವ್ರ ಮುಂದೆ ಎರಡು ಲಕ್ಷ ರೂಪಾಯಿ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡು ಅವ್ರಿಗೆ ಕೊಟ್ಟು ಈಗ ಅದನ್ನು ಪ್ರಿಲಿಮಿನರಿ ನೋಟಿಫಿಕೇಷನ್ ರೆಫರ್ ಮಾಡಿ ಆ ಇಪ್ಪತ್ತೆರಡು ಮನೆಯೂ ಬಡವ್ರಿಗೆ ಕೊಡೋಂಗೆ ಅದೊಂದು ತೀರ್ಮಾನ ತೊಗೊಂಡ್ವಿ. ಅಲ್ಲಿ ಚರಂಡಿ ಮತ್ತು ರಸ್ತೆ ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನ ಹಾಕಿದ್ದೀನಿ. ನಾನು ಯಾವುದೇ ಕಾರಣಕ್ಕೆ ಫೋನ್ ಎತ್ತಲ್ಲ. ಬೆಳಗ್ಗೆ ಐದಕ್ಕೆ ಬಂದಿರೋನು. ಎಲ್ಲಾದರೂ ಫೋನ್ ಎತ್ತಕ್ಕೆ ಜಾಗ ಇದೆಯಾ ನಿಮಗೆ? ಫೋನ್ ಮಾತಾಡೋಕ್ಕೆ ಸ್ಪೇಸ್ ಇದೆಯಾ ನನಗೆ? ಈಗ ಸಂಜೆ ಮೂರು ಗಂಟೆವರೆಗೆ ಇರ್ತೀನಿ ನಾನು. ಪ್ರತಿದಿನ ನಾನೇ ಬಂದು ಹಳ್ಳಿಯಲ್ಲಿ ಕೂರೋಗ ನನಗೆ ಫೋನ್ ಮಾಡೋ ಅವಶ್ಯಕತೆ ಏನಿದೆ ನನಗೆ? ನೋಡ್ರಿ, ನಾನು ಫೋನ್ ಎತ್ತಲ್ಲ.
ಕ್ಲಿಯರ್. ನನಗೆ ಫೋನಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ. ನಾನು ಜಾಸ್ತಿ ಹೊತ್ತು ಫೋನಲ್ಲಿ ಇದಲ್ಲ. ನನಗೆ ತೀರಾ ಅವಶ್ಯಕತೆ ಇದ್ದರೆ ಫೋನ್ ಮಾಡ್ತೀನಿ. ನಾ ಇಲ್ಲ ಅಂದರೆ ಹೋಗಿ ಕ್ಲಾಸಲ್ಲಿ ಹೋಗಿ ಪಾಠ ಮಾಡ್ತೀನಿ, ಇಲ್ಲ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳ್ತೀನಿ. ನನಗೆ ಸುಮ್ಮನೆ ರಾಜಕಾರಣನೆಲ್ಲ ಇಪ್ಪತ್ತು ಮೂವತ್ತು ಜನ ಲೀಡ್ರ್ಗಳು ಸುತ್ತ ಸುತ್ಸಕ್ಕೆ ನನಗಿಷ್ಟ ಇಲ್ಲ. ಕೆಲಸ ಇದೆಯಾ ಬನ್ನಿ ಮಾಡ್ಕೊಡ್ತೀನಿ. ನಾನು ಫೋನ್ ಎತ್ತಲ್ಲ ಅಂದರೆ ಎತ್ತಲ್ಲ. ನನಗೆ ಗೊತ್ತು ಇಟ್ಲಂತ చేస్తే ನೆಕ್ಸ್ಟ್ ಎಲೆಕ್ಷನ್ ಗೆಲ್ಸಲ್ಲ, ಗೆಲ್కుంಟ ಅಂತೆ ಪಾಯ ಮುಂಚೆ చేయాల ఐదేండ్లనే చేస్తాను, ఇరవై ఏండ్లు ఏమి చేయకుండా ఏం చేయాల? ನಾನು ಹೇಳೋದಿಷ್ಟೇ, ನಾನು ಫೋನ್ ಎತ್ತಲ್ಲ. ಚಿಟ್ ಕೊಡ್ತಾರೆ. ಲೋಕಾಯುಕ್ತ ತನಿಖೆಗೆ ನಾವು ಕೊಟ್ಟಿದ್ದಲ್ಲ, ಅಲ್ಲ ಕೋರ್ಟ್ ಡೈರೆಕ್ಷನ್ ಕೊಟ್ಮೇಲೆ ಕೊಟ್ಟಿದ್ದಲ್ಲ. ನಮ್ಮ ಸಾಯಾಬ್ರದ್ದಾಗಲಿ, ನಮ್ಮ ಭೈರತಿ ಸುರೇಶ್ ಅಣ್ಣದಾಗಲಿ, ನಮ್ಮ ಪಾರ್ವತಿ ಅಕ್ಕವ್ರದ್ದಾಗಲಿ ಯಾರ್ದು ತಪ್ಪಿಲ್ಲ, ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅದನ್ನು ನಾವು ಗೌರವಿಸ್ತೀವಿ.
ಸಿ ಬಿ I ಕೊಡಬೇಕು ಅಂತ ಮತ್ತೆ ಕೋರ್ಟಲ್ಲಿ ಬರ್ತೈತೆ.
ಅಲ್ಲ ರೀ, ಇಲ್ಲಿ ಲೋಕಾಯುಕ್ತ ಮೇಲೆ ಹಂಗಾರೆ ನಂಬಿಕೆ ಇಲ್ವಾ? ಲೋಕಾಯುಕ್ತನೇ ದೊಡ್ಡ ಏಜೆನ್ಸಿ ಅಲ್ಲ, ಸಿ ಬಿ ಅವಶ್ಯಕತೆ ಏನಿದೆ?
ಸರ್, ವರದಿನ ಮುಚ್ಚಿದ ಲಕೋಟೆಯಲ್ಲಿ ಕೊಡಿ ಅಂತಂದು ಕೋರ್ಟ್ ಕೇಳಿದೆ ಹೊರತು ಬಹಿರಂಗಪಡಿಸಿ ಅಂತಂದು ಹೇಳಿಲ್ಲ.
ಇಲ್ಲ, ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ. ನನಗಂತೂ ನಂಬಿಕೆ ಇದೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರಾಮಾಣಿಕರು.
ಅದಕ್ಕೆ.
ನಮ್ಮ ಸುರೇಶ್ ಅಣ್ಣ ಆಗಲಿ, ನಮ್ಮ ಪಾರ್ವತಕ್ಕ ಅವರಾಗಲಿ, ಅವ್ರಿಗೂ ನಿನ್ನೆ ಕ್ಲೀನ್ ಚಿಟ್ ಸಿಕ್ಕಿದೆ. ಇಲ್ಲ, ಅದನ್ನು ನೋಡಿ, ಇದು ಏನಾಗುತ್ತೆ ಬ್ರದರ್, ಇದಿದೆ ಅಂತಲ್ಲ, ಎಂಟೈರ್ ಸ್ಟೇಟು ಭಾಳಷ್ಟು ಬೇರೆ ಸ್ಟೇಟಲ್ಲಿ ಆಗ್ತಿದೆ. ಖಂಡಿತವಾಗೂ ಇನ್ನೂ ಟೈಟ್ ಮಾಡಬೇಕು ಅಂದರೆ ಇನ್ನೂ ಟೈಟ್ ಮಾಡ್ತೀವಿ, ನಾವು ಕ್ರಮ ಜರುಗಿಸ್ತೀವಿ. ನಮ್ಮ ಪೊಲೀಸ್ ವ್ಯವಸ್ಥೆ ಸ್ಟ್ರಾಂಗ್ ಇದೆ ಸರ್. ಅಷ್ಟು ನೀವು ನೋಡೋದು, ನೀವು ಒಂದು ನಮ್ಮ ಕೆಲವೆಲ್ಲ ದೊಡ್ಡ ದೊಡ್ಡ ಇದನ್ನು ಇನ್ಸಿಡೆಂಟ್ಗಳನ್ನ ಎಲ್ಲೆಲ್ಲಿ ಬ್ರೇಕ್ ಮಾಡಿದ್ದಾರೆ. ಅವತ್ತು ಯಾರೋ ನಮ್ಮ Chiakkaballapura ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಬ್ಬರನ್ನ ಕಿಡ್ನಾಪ್ ಮಾಡ್ಕೊಂಡೋಗಿ ಇಬ್ಬರು ರಿಯಲ್ ಎಸ್ಟೇಟ್ ಅವ್ರನ್ನ ಇದು ಮಾಡಿದ್ರು. ಅವ್ರನ್ನ ಮೂರು ದಿನಕ್ಕೆ ತಂದಿಡಿದು ಕಸ್ಟಡಿಗೆ ಕಳಿಸ್ಬಿಟ್ವಲ್ಲ, ಕಳಿಸಿ ಕಳಿಸ್ಬಿಟ್ಟಿದ್ದೀವಲ್ಲ. ಇದೆಲ್ಲ ಇದೆ. ಇನ್ನು ಇನ್ನೂ ಸ್ಟ್ರಾಂಗ್ ಮಾಡಬೇಕು ಅಂದರೆ ಮಾಡ್ತೀವಿ ಖಂಡಿತವಾಗೂ. ಈಗ ನೀವು ಸಲಹೆ ಕೊಟ್ಟಿದ್ದೀರಾ, ಇನ್ನೂ ಸ್ಟ್ರಾಂಗ್ ಮಾಡಿ ಬಲಿಷ್ಠ ಮಾಡ್ತೀವಿ. ನಮ್ಮ ಪೊಲೀಸ್ ಇಲಾಖೆ ಸ್ಟ್ರಾಂಗ್ ಇದೆ ಸರ್, ಅದ್ರ ಮೇಲೆ ನಮ್ಗೆ ನಂಬಿಕೆ ಇದೆ.